ಸರ್, ಅದೇ ಈಗ ಕಾರ್ಯಕ್ರಮ ಯಾವ ರೀತಿ ಇದೆ ಸರ್?
ಸರ್, ಬರ್ತಕ್ಕಂಥ ಎರಡನೇ ತಾರೀಕು ಆಗಸ್ಟ್ ಶನಿವಾರ ದಿವಸ ಭಾರತೀಯ ಜನತಾ ಪಕ್ಷದ ಏನು ಕೇಂದ್ರದಲ್ಲಿ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಹನ್ನೊಂದು ವರ್ಷ ಸಾಧನೆಗಳ ಬಗ್ಗೆ ಒಂದು ವಿಚಾರಗೋಷ್ಠಿಯನ್ನ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷ ಅಂತ ಬಿ ವೈ ವಿಜಯೇಂದ್ರ ಅವರು ಬಿಜಾಪುರಕ್ಕೆ ಬರ್ತಾ ಇದ್ದಾರೆ. ಅದನ್ನ ನಾವು ಈ ರಾಣಿ ಚೆನ್ನಮ್ಮ ಮಂಗಲ ಕಾರ್ಯಾಲಯದಲ್ಲಿ ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ.
ಯಾವ್ಯಾವ ಜಿಲ್ಲೆಯಿಂದ ಬರ್ತಾರೆ ಸರ್? ಯಾವ್ಯಾವ ಕಾರ್ಯಕ್ರಮ?
ಇದು ಬೆಳಗಾವಿ ವಿಭಾಗದ ಒಂದು ಕಾರ್ಯಕ್ರಮ ಇರೋದ್ರಿಂದ ಇಲ್ಲಿ ಬೆಳಗಾವಿ ಗ್ರಾಮಾಂತರ, ಬೆಳಗಾವಿ ಸಿಟಿ, ಚಿಕ್ಕೋಡಿ, ಬಾಗಲಕೋಟೆ, ವಿಜಯಪುರ ಐದು ಜಿಲ್ಲೆಯ ಇಲ್ಲಿ ಪದಾಧಿಕಾರಿಗಳು ಬರ್ತಾರೆ. ಇಲ್ಲಿ ವಿಶೇಷವಾಗಿ ಆ ಕಾರ್ಯಕ್ರಮ ನಾವು ಕಾರ್ಯಕ್ರಮ ಹಾಕೊಂಡಿದ್ದು ಸಂಘಟನಾತ್ಮಕ ಕಾರ್ಯಕ್ರಮನೇ. ಐದು ಜಿಲ್ಲೆಯ ಪದಾಧಿಕಾರಿಗಳ ಕಾರ್ಯಕ್ರಮ ಇತ್ತು. ಅದ್ರ ಜೊತೆಗೆ ನಾವು ಬಿಜಾಪುರದಲ್ಲಿ ಕೂಡ ಬಿಜಾಪುರದ ಒಂದು ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಇಟ್ಕೊಂಡು ಮೋದಿಯವರ ಹನ್ನೊಂದು ವರ್ಷ ಸಾಧನೆ ಬಗ್ಗೆನೂ ಕೂಡ ಒಂದು ಯೋಜನೆಯನ್ನು ಹಾಕೊಂಡಿದ್ವಿ. ಅದರ ಬಗ್ಗೆ ಅವರು ವಿಶೇಷವಾಗಿ ವಿಚಾರನ ಚರ್ಚೆ ಮಾಡ್ತಾರೆ.
ಎಷ್ಟು ಜನ ಆಗ್ಬೋದು ಸರ್?
ಇದಕ್ಕೆ ನಾವು ದೊಡ್ಡ ಸಂಖ್ಯೆಯಲ್ಲಿ ನಾವು ಹಾಕೊಂಡಿಲ್ಲ. ಇದನ್ನ ಉದ್ದೇಶ ಇಷ್ಟೇ ನಮ್ಮದು. ಇದನ್ನ ಪ್ರಬುದ್ಧರು ಅಂದ್ರೆ ವಕೀಲರು, ಡಾಕ್ಟರು, ಇಂಜಿನಿಯರ್ಸು, ಈ ದ್ರಾಕ್ಷಿ ಬೆಳೆಗಾರ ಸಂಘದ ಅಧ್ಯಕ್ಷರು ಇರ್ಬೋದು, ಈ ರೀತಿ ಜಿಲ್ಲಾ ಪಂಚಾಯತ್ ಸದಸ್ಯರು, ತಾಲೂಕು ಪಂಚಾಯತ್ ಸದಸ್ಯರು, ಅಧ್ಯಕ್ಷರು, ಈ ರೀತಿ ಒಂದು ಒಬ್ಬ ಹಿರಿಯರನ್ನ ಕೂಡಿಸ್ತಕ್ಕಂಥ ಒಂದು ಸಮಾವೇಶ ಇರೋದ್ರಿಂದ ನಾವಿಲ್ಲಿ ಸಾವಿರದಿಂದ ಹನ್ನೆರಡು ನೂರು ಜನ ಅಷ್ಟೇ ನಾವು ಇಲ್ಲಿ ಕಾರ್ಯಕ್ರಮ ಯೋಜನೆ ಮಾಡ್ಕೊಂಡಿದ್ದೀವಿ.
ಸರ್, ಬಿಜಾಪುರ ನಗರ ಆಯ್ಕೆ ಮಾಡ್ಕೊಂಡಿದ್ದಕ್ಕೆ ಕೆಲವರು Yatnal ಅವ್ರ ಸಲುವಾಗಿ ಮಾಡಿದ್ದಾರೆ ಅಂತ.
ಸರ್, ಬಿ ಬಿಜಾಪುರ ನಗರ ಇತ್ತಿಲ್ಲ, ಇವರು ಪ್ರತಿಯೊಂದು ವಿಭಾಗದಲ್ಲಿ ಕೂಡ ಕಾರ್ಯಕ್ರಮ ಆಗ್ತಾ ಇದಾವೆ. ಮೊನ್ನೆ ಗುಲ್ಬರ್ಗದಾಗ ಆಯ್ತು. ಅವತ್ತೇ ಗುಲ್ಬರ್ಗಾಗ ಬಂತ ಸಮಯದಲ್ಲೇ ಕೂಡ ಅಲ್ಲಿ ಬಿಜಾಪುರ ಕಡೆ ಅವ್ರು ಟೈಮ್ ನಾವು ಕೊಡೋದು ಕೇಳಿದ್ವು, ಆದ್ರೆ ಅವ್ರಿಗೆ ಆಗ್ಲಿಲ್ಲ. ಈಗ ನಾಳೆ ಹುಬ್ಳಿ ಗುಲ್ ಹುಬ್ಳಿ ಮತ್ತು ಹುಬ್ಳಿ ಕಾರ್ಯಕ್ರಮ ನಾಳೆ ಇರೋದ್ರಿಂದ ಇವತ್ತು ಬಿಜಾಪುರದಲ್ಲಿ ಮುಗಿಸ್ಕೊಂಡು ವ್ಯವಸ್ಥೆ ಮಾಡಿದ್ದಾರೆ ಇಷ್ಟು. ಮತ್ತೆ ಎಲ್ಲೇ ವಿಶೇಷವಾಗಿ ಅದೇನು ಯಾವ ಬಿಜಾಪುರ ಏನಿಲ್ಲ, ಅವ್ರು ತಮ್ಗೆ ಎಲ್ಲಿ ಆಂದವಿ ಹೋಗ್ತಕ್ಕಂಥದ್ದು ಅಥವಾ ಅವರ ಟೂರ್ನಲ್ಲಿ ಈಸಿ ಆಗ್ತಕ್ಕಂಥದ್ದು ಇಟ್ಕೊಂಡೆ ಬಿಜಾಪುರ ಆಯ್ಕೆ ಮಾಡ್ಕೊಂಡಾರ.
ಇದಕ್ಕೆ Yatnal ಅವರು ಹೊರಗೆ ಹೋಗೋದಕ್ಕೆ ಏನು ಸಂಬಂಧ ಇಲ್ಲ ಸರ್?
Yatnal ಹೋಗೋದಕ್ಕೂ ಇದಕ್ಕೂ ಏನು ಯಾವ ಥರ ಸಂಬಂಧ ಇಲ್ಲ. ಇದು ಅವರು ಇದು ಸಂಘಟನಾತ್ಮಕ ಕಾರ್ಯಕ್ರಮ. ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷ ರಾಜ್ಯಾಧ್ಯಕ್ಷರಿಗೆ ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಬಗ್ಗೆ ಬಹಳಷ್ಟು ಅಭಿಮಾನ ಅದ. ಯಾಕಂದ್ರೆ ಅವರು ತಮ್ಮ ಕಾರ್ಯಕರ್ತರು ತಮ್ಮ ಜೀವವನ್ನು ತೆಗೆದು ಈ ಭಾರತೀಯ ಜನತಾ ಪಕ್ಷದ ಗಟ್ಟಿಗೊಳಿಸ್ತಾರೆ ರಾಜ್ಯದಲ್ಲಿ. ಅದು ಉದ್ದೇಶ ಇಟ್ಕೊಂಡು ಬರ್ತಕ್ಕಂಥ ತಾಲೂಕ್ ಪಂಚಾಯತ್ ಚುನಾವಣೆ ಬರ್ತಕ್ಕಂಥ ಒಂದು ವಿಷಯ ಇಟ್ಕೊಂಡ ಈ ಸಂಘಟನೆ ಮಾಡಬೇಕು, ಬರ್ತಕ್ಕಂಥ ಕಾರ್ಯಕರ್ತರಿಗೆ ರಾಜ್ಯಾಧ್ಯಕ್ಷರ ಒಂದು ಕೊಡುಗೆ ಸಿಗಬೇಕು ಅಂತ ಉದ್ದೇಶ ಇಟ್ಕೊಂಡು ಬಂದಾರ ಹೊರತು ಇದರಲ್ಲಿ ಯಾವ ಇದರಲ್ಲಿ ಕೆಟ್ಟ ಭಾವನೆ ಇಲ್ಲ. ಮತ್ತು ರಾಜಕೀಯ ಅಂದಾಗ ಇದು ದ್ವೇಷ ಅಲ್ಲ ಅಲ್ಲ ಇದು ಯಾರೂ ಇದನ್ನ ದ್ವೇಷವಾಗಿ ಇದನ್ನು ತೆಗೆದುಕೊಳ್ಬಾರದು. ರಾಜಕಾರಣ ಇದು ದ್ವೇಷದಿಂದ ಇರೋದು, ಇದು ಪ್ರೀತಿಯಿಂದ ರಾಜಕಾರಣ ಮಾಡಬೇಕು. ಇದು ರಾಜಕಾರಣ ಅಂತಕ್ಕಂಥದ್ದು ಪ್ರೀತಿಯಿಂದ ಹೋಗ್ಬೇಕಂತಕ್ಕಂಥ ಮನವಿಯನ್ನು ಕೂಡ ಎಲ್ಲರಿಗೂ ಮಾಡ್ತಾ ಇದ್ದಾನೆ.